ಜಿಲ್ಲಾಡಳಿತ, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಹಾಗೂ ಕರ್ನಾಟಕ ಅಮೆಚೂರ್ ಸೈಕ್ಲಿಂಗ್ ಅಸೋಸಿಯೇಷನ್ ವತಿಯಿಂದ ಬೆಳಗಾವಿ ಜಿಲ್ಲೆಯ ಖಾನಾಪುರದಲ್ಲಿ ಹಮ್ಮಿಕೊಂಡಿದ್ದ ಸೈಕ್ಲಿಂಗ್ ಚಾಂಪಿಯನ್ಶಿಪ್ ಸ್ಪರ್ಧೆಯಲ್ಲಿ ವಿಜೇತರಾದವರಿಗೆ ಬಹುಮಾನ ವಿತರಿಸಲಾಯಿತು. ಈ ವೇಳೆ ರಾಜ್ಯ ಸೈಕ್ಲಿಂಗ್ ಅಸೋಸಿಯೇಷನ್ ಅಧ್ಯಕ್ಷ ರಾಜು ಬಾದರ, ಬೆಳಗಾವಿ ಜಿಲ್ಲಾ ಸೈಕ್ಲಿಂಗ್ ಅಸೋಸಿಯೇಷನ್ ಅಧ್ಯಕ್ಷ ಅನಿಲ್ ಪೊದ್ದಾರ್, KMF ನಿರ್ದೇಶಕ ಬಸವರಾಜ್ ಪಾಟೀಲ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ದೂರದರ್ಶನದೊಂದಿಗೆ ಉಡುಪಿಯ ವಿಯೋನಾ ಡಿಸೋಜಾ, ಸ್ಪರ್ಧೆಯಲ್ಲಿ ಚಿನ್ನದ ಪದಕ ಪಡೆದಿದ್ದೇನೆ, ಇದು ಉಡುಪಿ ಜಿಲ್ಲೆಗೆ ಸಂದ ಗೌರವ ಎಂದು ಸಂತಸ ವ್ಯಕ್ತಪಡಿಸಿದರು.
ಬೆಟರ್ ಇದ್ದೇನೆ ITT compare ಮಾಡುವಾಗ. ಸೊ ಇವತ್ತು ರೋಡ್ ರೇಸ್ ಇತ್ತು, ಅದರಲ್ಲಿ ನನ್ನ ಎಲ್ಲ ಎಫರ್ಟ್ಸ್ ಕೊಟ್ಟಿದ್ದೇನೆ. ಸೊ ನನಗೆ ಗೋಲ್ಡ್ ಬಂದಿದೆ ರೋಡ್ ರೇಸಲ್ಲಿ. ಸೊ ಅದೊಂದು ಪ್ರೌಡ್ ಮೂಮೆಂಟ್ ನನಗೆ ಮತ್ತು ನನ್ನ ಡಿಸ್ಟ್ರಿಕ್ಟ್ ಉಡುಪಿ ಡಿಸ್ಟ್ರಿಕ್ಟ್ಗೆ. ಇದು ನಮ್ಮ ಫಸ್ಟ್ ಟೈಮ್ ನಾವು ಉಡುಪಿ ಡಿಸ್ಟ್ರಿಕ್ಟ್ ಮಾಡಿದ್ದು.
ಹಾರ್ದಿಕ್ ಪುರುಷರ ವಿಭಾಗದಲ್ಲಿ ಚಿನ್ನದ ಪದಕ ಪಡೆದಿರುವುದು ಸಂತಸ ತಂದಿದೆ. ಮೈಸೂರು, ಮಂಗಳೂರು, ವೈನಾಡು ಸೇರಿದಂತೆ ಅನೇಕ ಕಡೆ ಸ್ಪರ್ಧೆಗಳಲ್ಲಿ ಭಾಗವಹಿಸಿರುವುದಾಗಿ ಅವರು ತಿಳಿಸಿದರು.
ರೇಸಸ್ ಅಲ್ಲಿ ಗೌರ್ಮೆಂಟ್ ರೇಸಸ್ ಅಲ್ಲೇ ಇದೆ, ಮೈಸೂರು, ಬ್ಯಾಂಗ್ಳೂರ್ ಮತ್ತು ಇದೆ ಬೆಳಗಾವಿ ಮತ್ತು ಬಿಲಗಿ. ಸೊ ಹಾಗೆ MTBಯಲ್ಲಿ ಸೆಲೆಕ್ಟ್ ಆಗಿದ್ದೇನೆ, ಹಾಗೆ ಇದರಲ್ಲಿ ATTಯಲ್ಲಿ ಕೂಡ ಸೆಲೆಕ್ಟ್ ಆಗಿದ್ದೇನೆ.
ಬಸವರಾಜ ಪಾಟೀಲ್, 2 ದಿನಗಳ ಕಾಲ ಬೆಳಗಾವಿಯಲ್ಲಿ ಸೈಕ್ಲಿಂಗ್ ಸ್ಪರ್ಧೆ ಅಚ್ಚುಕಟ್ಟಾಗಿ ನಡೆದಿದ್ದು, ಮುಂದಿನ ಬಾರಿ ರಾಷ್ಟ್ರಮಟ್ಟದಲ್ಲಿ ಸ್ಪರ್ಧೆ ಆಯೋಜಿಸಲಾಗುವುದು ಎಂದು ಅವರು ಮಾಹಿತಿ ನೀಡಿದರು.
ಬಹಳ ರಾಜ್ಯಕ್ಕೆ ಮಾದರಿಯಾಗುವಂತೆ ಇವತ್ತ ಬೆಳಗಾವಿ ಜಿಲ್ಲಾ ಸೈಕ್ಲಿಂಗ್ ಅಸೋಸಿಯೇಷನ್ ಎಲ್ಲ ಪದಾಧಿಕಾರಿಗಳು ಕೂಡ್ಕೊಂಡು ಬಹಳ ಅಚ್ಚುಕಟ್ಟಾಗಿ ನಡೆಸಿದ್ದಕ್ಕೆ ಇವತ್ತ ನಮ್ಮ KMF ವತಿಯಿಂದ ಕೂಡ ನಾವು ಎಲ್ಲ ಸ್ಪರ್ಧಿಗಳಿಗೆ ಟಿ ಶರ್ಟ್ ವಿತರಣೆಯನ್ನ ಕೂಡ ನಾವು ಮಾಡಿದ್ದೀವಿ.